ಇನ್ನು ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವೆಂಕಟೇಶ್ ಮೌರ್ಯರನ್ನ ಬಿಜೆಪಿ ಕಾರ್ಯಕಾರಿಣಿ ಸಭೆ ನಡೆತಿದ್ದ ಸಂದರ್ಭದಲ್ಲೇ ಬಂಧಿಸಲಾಗಿದೆ. ವೆಂಕಟೇಶ್ ಮೌರ್ಯ ಬಿಜೆಪಿಯ ಎಸ್ಸಿ ಮೋರ್ಚಾದ ಸದಸ್ಯರು. ಇವರನ್ನ ಇವರ ವಿರುದ್ಧ ಬೆಂಗಳೂರಿನ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಆ ಠಾಣೆಯ ಪೊಲೀಸರಿಂದ ಬಂಧಿಸಲಾಗಿದೆ. ವೆಂಕಟೇಶ್ ವಿರುದ್ಧ ಎರಡ್ ಸಾವಿರದ ಹನ್ನೊಂದರಲ್ಲಿ ವಂಚನೆ ಕೇಸ್ ದಾಖಲಾಗಿತ್ತು. ಹೀಗಾಗಿ ಉಪ್ಪಾರಪೇಟೆ ಠಾಣಾ ಪೊಲೀಸರು ವೆಂಕಟೇಶ್ ಮೌರ್ಯರನ್ನ ಬಂಧಿಸಿದ್ದಾರೆ. ಬಿಜೆಪಿ ಎಸ್ಸಿ ಮೋರ್ಚಾದ ಸದಸ್ಯ ಕೇಸ್ ದಾಖಲಾದ ಬಳಿಕ ಈತ ತಲೆಮರೆಸಿಕೊಂಡಿದ್ದ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದ್ದು, ಇವತ್ತೇನು ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ಈತ ಭಾಗಿಯಾಗಿದ್ದ ಸಂದರ್ಭದಲ್ಲಿ ಪೊಲೀಸರು ಅಲ್ಲಿಯೇ ಆತನನ್ನ ಬಂಧ ಬಂಧಿಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ವೆಂಕಟೇಶ ಮೌರ್ಯ ವಿರುದ್ಧ ವಂಚನೆ ಕೇಸ್ ದಾಖಲಾಗಿತ್ತು. ಕೇಸ್ ದಾಖಲಾದ ಬಳಿಕ ಈತ ತಲೆಮರೆಸಿಕೊಂಡಿದ್ದ. ಮಹಿಳೆಯೊಬ್ಬರು ಈತನ ವಿರುದ್ಧವಾಗಿ ದೂರನ್ನ ದಾಖಲಿಸಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವುದು. ಹೀಗಾಗಿ ಈತನ ಹುಡುಕಾಟದಲ್ಲಿದ್ದ ಪೊಲೀಸರು ಬಿಜೆಪಿ ಕಾರ್ಯಕಾರಿಣಿ ಸಭೆ ನಡೆತಿದ್ದ ಸಂದರ್ಭದಲ್ಲಿ ಈತನನ್ನ ಬಂಧಿಸಿದ್ದಾರೆ. ಇನ್ನು ಭಾವಚಿತ್ರದಲ್ಲಿ ಗಮನಿಸಬಹುದಾಗಿದೆ, ಬಿಜೆಪಿ ಎಸ್ಸಿ ಮೋರ್ಚಾದ ಸದಸ್ಯ ವೆಂಕಟೇಶ ಮೌರ್ಯ ಈತನನ್ನೇ ಇವತ್ತು ಪೊಲೀಸರು ಬಿಜೆಪಿ ಕಾರ್ಯಕಾರಿಣಿ ಸಭೆಯ ವೇಳೆಗೆ ಬಂಧಿಸಿದ್ದಾರೆ. ವಂಚನೆ ಕೇಸ್ ಈತನ ಮೇಲೆ ದಾಖಲಾಗಿದ್ದ ಸಂದರ್ಭದಿಂದಲೂ ಕೂಡ ಈತ ತಲೆಮರೆಸಿಕೊಂಡಿದ್ದ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಮಹಿಳೆಯೊಬ್ಬರು ಈತನ ವಿರುದ್ಧವಾಗಿ ಪ್ರಕರಣವನ್ನ ದಾಖಲಿಸಿದ್ರು. ಹಾಗಾಗಿ ಪೊಲೀಸರು ಇವತ್ತು ಬಿಜೆಪಿ ಕಾರ್ಯಕಾರಿಣಿ ಸಭೆಯ ಸಂದರ್ಭದಲ್ಲೇ ಈತನನ್ನ ಬಂಧಿಸಿದ್ದಾರೆ. ಬಿಜೆಪಿ ಕಾರ್ಯಕಾರಿಣಿ ಸಭೆಯ ಸಂದರ್ಭದಲ್ಲಿಯೇ ವೆಂಕಟೇಶ್ ಮೌರ್ಯನನ್ನ ಬಂಧಿಸಲಾಗಿರುವುದು. ಬಿಜೆಪಿ ಎಸ್ಸಿ ಮೋರ್ಚಾದ ಸದಸ್ಯ ವೆಂಕಟೇಶ ಮೌರ್ಯನನ್ನ ಬಂಧಿಸಲಾಗಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈತನ ವಿರುದ್ಧ ವಂಚನೆಯ ಕೇಸ್ ದಾಖಲಾಗಿತ್ತು. ಆಗಿನಿಂದಲೂ ಕೂಡ ಈತ ತಲೆ ತಪ್ಪಿಸಿಕೊಂಡಿದ್ದ, ಪೊಲೀಸರ ಬಲೆಗೆ ಬೀಳ್ತಾ ಇರಲಿಲ್ಲ. ಹೀಗಾಗಿ ಈತನ ಹುಡುಕಾಟದಲ್ಲಿದ್ದ ಪೊಲೀಸರು ಕಡೆಗೂ ಈತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ಕೂಡ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ, ಅಂದ್ರೆ ಸಭೆ ನಡೀತಿದ್ದ ಸಂದರ್ಭದಲ್ಲೇ ಈತನನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಬೆಂಗಳೂರಿನ ಉಪ್ಪಾರಪೇಟೆ ಪೊಲೀಸರಿಂದ ವೆಂಕಟೇಶ ಮೌರ್ಯನನ್ನ ಅರೆಸ್ಟ್ ಮಾಡಲಾಗಿದೆ. ಈತನ ವಿರುದ್ಧ ವಂಚನೆ ಪ್ರಕರಣ ಕೇಳಿ ಬಂದಿತ್ತು, ವಂಚನೆಯ ಆರೋಪ ಕೇಳಿ ಬಂದಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ಕೂಡ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿಯೇ ದಾಖಲಾಗಿತ್ತು. ಆದ್ರೆ ಪೊಲೀಸರ ಕೈಗೆ ಸಿಗದೆ ಚಳ್ಳೆಹಣ್ಣು ತಿನ್ನಿಸ್ತಾ ಇದ್ದ ಈತನನ್ನ ಇವತ್ತು ಬಿಜೆಪಿ ಕಾರ್ಯಕಾರಿಣಿ ಸಭೆಯ ಸಂದರ್ಭದಲ್ಲಿಯೇ ಪೊಲೀಸರು ಬಂಧಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಕೇಸ್ ದಾಖಲಾದ ಬಳಿಕ ಈತ ತಲೆಮರೆಸಿಕೊಂಡಿದ್ದ. ಹೀಗಾಗಿ ಇವತ್ತು ಏನು ಬಿಜೆಪಿ ಕಾರ್ಯಕಾರಿಣಿ ಸಭೆ ನಡೀತಾ ಇತ್ತು, ಈ ಸಭೆಯಲ್ಲಿ ಈತ ಭಾಗಿಯಾಗಿದ್ದ ಸಂದರ್ಭದಲ್ಲಿ ಅಲ್ಲಿಂದಲೇ ಪೊಲೀಸರು ಈತನನ್ನ ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಮಹಿಳೆಯೊಬ್ಬರು ಈತನ ವಿರುದ್ಧವಾಗಿ ಚೀಟಿಂಗ್ ಕೇಸನ್ನ ದಾಖಲಿಸಿರ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಈತನ ವಿರುದ್ಧವಾಗಿ ಕೇಸ್ ಕೂಡ ದಾಖಲಾಗಿರುತ್ತೆ. ಆದ್ರೆ ಪೊಲೀಸರ ಬಲೆಗೆ ಈತ ಬಿದ್ದಿರಲಿಲ್ಲ. ಆದ್ರೆ ಇವತ್ತು ಏನು ಬಿಜೆಪಿ ಕಾರ್ಯಕಾರಿಣಿ ನಡೀತಾ ಇದೆ ಕಲಬುರಗಿಯಲ್ಲಿ, ಈ ಸಂದರ್ಭದಲ್ಲಿ ಈತ ಕಾರ್ಯಕಾರಿಣಿಯಲ್ಲಿ ಭಾಗಿಯಾಗಿದ್ದ, ಅಲ್ಲಿಂದಲೇ ಈತನನ್ನ ಅರೆಸ್ಟ್ ಮಾಡಲಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಬಿಜೆಪಿಯ ಎಸ್ಸಿ ಮೋರ್ಚಾದ ಸದಸ್ಯ ವೆಂಕಟೇಶ್ ಮೌರ್ಯ ಪೊಲೀಸರ ಪೊಲೀಸರ ಬಲೆಗೆ ಬಿದ್ದಿರೋದು. ಈತ ಏನು ಬಿಜೆಪಿಯ ಕಾರ್ಯಕಾರಿಣಿ ಸಭೆಯಲ್ಲಿ ಭಾಗಿಯಾಗಿದ್ದ, ಈ ಸಂದರ್ಭದಲ್ಲಿ ಅಲ್ಲಿಂದಲೇ ಉಪ್ಪಾರಪೇಟೆ, ಬೆಂಗಳೂರಿನ ಉಪ್ಪಾರಪೇಟೆ ಪೊಲೀಸರು ಈತನನ್ನ ಬಂಧಿಸಿಕೊಂಡು ಕರ್ಕೊಂಡ್ ಬರ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಚೀಟಿಂಗ್ ಪ್ರಕರಣ ಈತನ ವಿರುದ್ಧ ದಾಖಲಾಗಿತ್ತು. ಆದ್ರೆ ಪೊಲೀಸರಿಗೆ ಈತ ಸಿಕ್ಕಿರ್ಲಿಲ್ಲ, ತಲೆಮರೆಸಿಕೊಂಡು ಓಡಾಡ್ತಾ ಇದ್ದ. ಹೀಗಾಗಿ ಇವತ್ತು ಬಿಜೆಪಿ ಕಾರ್ಯಕಾರಿಣಿಯಲ್ಲಿ ಈತ ಭಾಗಿಯಾಗ್ತಾನೆ ಅನ್ನೋ ಸುಳಿವು ಸಿಕ್ಕ ನಂತರ ಅಲ್ಲಿಗೆ ತೆರಳಿದ ಬೆಂಗಳೂರಿನ ಉಪ್ಪಾರಪೇಟೆ ಠಾಣೆಯ ಪೊಲೀಸರು ಆತನನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಬಿಜೆಪಿಯ ಎಸ್ಸಿ ಮೋರ್ಚಾದ ಸದಸ್ಯ ವೆಂಕಟೇಶ್ ಮೌರ್ಯನನ್ನ ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಬಿಜೆಪಿ ಎಸ್ಸಿ ಮೋರ್ಚಾದ ಸದಸ್ಯನನ್ನ ಕಾರ್ಯಕಾರಿಣಿ ಸಭೆಯ ಸಂದರ್ಭದಲ್ಲೇ ಪೊಲೀಸರು ಬಂಧಿಸಿರೋದು, ಏನ್ ವಂಚನೆ ಆರೋಪ ಈತನ ಮೇಲೆ ಕೇಳಿ ಬಂದಿತ್ತು, ಡೀಟೇಲ್ಸ್ ಲಭ್ಯವಾಗಿದೆಯಾ? ಹಾಗೆ ಬಂಧಿಸುವ ಸಂದರ್ಭದಲ್ಲಿ ಈತ ಕಾರ್ಯಕಾರಿಣಿ ಸಭೆಯಲ್ಲೇ ಇದ್ನ ಹೇಗೆ ಅಂತ?
ಆ ಸ್ಮಿತಾ, ಈ ವೆಂಕಟೇಶ್ ಮೌರ್ಯ ಅಂತ ಈ ಎಸ್ ಸಿ ಎಸ್ ಟಿ ಮೋರ್ಚಾದ ಸದಸ್ಯ, ಈತ ಗುಲ್ಬರ್ಗದಲ್ಲಿ ನಡೀತಾ ಇರುವಂತಹ ಬಿಜೆಪಿಯ ಕಾರ್ಯಕ್ರಮದಲ್ಲಿ ಈತ ಭಾಗವಹಿಸಿದ್ದ. ಈತನ ಮೇಲೆ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಹಿಂದೆ ಕೂಡ ಟೂ ತೌಸಂಡ್ ಲೆವೆನ್ ಅಲ್ಲಿ ಒಬ್ಳು ಮಹಿಳೆ ಈತನ ಮೇಲೆ ಒಂದು ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ನ್ಯಾಯಾಲಯದಿಂದ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ಗೆ ರೆಫರ್ ಆಗಿರುತ್ತೆ. ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲೂ ಕೂಡ ಇತ್ತೀಚೆಗೆ ಆತನ ಮೇಲೆ ಒಂದು ಎಫ್ I R ಕೂಡ ಲಾಡ್ಜ್ ಆಗಿರುತ್ತೆ. ಅದಾದ ನಂತರ ಆತ ತಲೆ ಮರೆಸ್ಕೊಂಡಿರ್ತಾನೆ. ಸಂಬಂಧಪಟ್ಟಂತೆ ಆತನ ಮನೆಯಲ್ಲೂ ಕೂಡ ಇರೋದಿಲ್ಲ, ಆತನ ಕಚೇರಿಯಲ್ಲೂ ಕೂಡ ಇರೋದಿಲ್ಲ, ಆತನ ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾನೆ. ಜೊತೆಗೆ ಆತ ಕೂಡ ಸಂಪರ್ಕದಲ್ಲಿ ಇರೋದಿಲ್ಲ. ಅಂತಿಮವಾಗಿ ಆತನ ಹುಡುಕಾಟ ನಂತರ ಪೊಲೀಸರು ಆ ಒಂದು ಮಾಹಿತಿ ಬರುತ್ತೆ, ಆತ ಆ ಕಾರ್ಯಕಾರಿಣಿ ಸಭೆಗೆ ಹಾಜರಾಗ್ತಾ ಇದ್ದಾನೆ, ಅಲ್ಲಿಗೆ ಗುಲ್ಬರ್ಗದಲ್ಲಿ ಹೋಗ್ತಾನೆ ಅಂತ. ಈ ಮಾಹಿತಿ ಮೇಲೆ ನಿನ್ನೆನೆ ಪೊಲೀಸರ ತಂಡ, ಉಪ್ಪಾರಪೇಟೆ ಪೊಲೀಸರು ನಿನ್ನೆನೆ ಅಲ್ಲಿಗೆ ಹೋಗಿದ್ರು. ಅಲ್ಲೇ ಆ ಒಂದು ವಂಚಾಕ್ತಿದ್ರು. ಅಂತಿಮವಾಗಿ ಈತ ಇವತ್ತು ಬೆಳಗ್ಗೆ ಆ ಕಾರ್ಯಕಾರಿಣಿ ಸಭೆಗೆಲ್ಲ ಅಟೆಂಡ್ ಆಗಿ ಬಂದು ಇದ್ದಾಗ ತಕ್ಷಣ ಆತನನ್ನ ವಶಕ್ಕೆ ತಗೊಂಡು ಆತನನ್ನ ಈಗ ಬೆಂಗಳೂರಿಗೆ ಕರ್ಕೊ ಬರ್ತಾ ಇದ್ದಾನೆ. ಜೊತೆಗೆ ಆತ ವಂಚನೆ ಪ್ರಕರಣ ಮೇಲೆ ಏನು ಒಂದು ಸಂಬಂಧಪಟ್ಟಂತೆ ಯಾವ ವಂಚನೆ ಏನು ಕೇಸ್ ಇತ್ತು, ಆ ಕೇಸ್ ಅನ್ನು ಫಾರ್ಮಾಲಿಟೀಸ್ ಪ್ರಕಾರ ಆತನನ್ನ ಅರೆಸ್ಟ್ ಮಾಡಿ ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತದ್ದು ಫಾರ್ಮಾಲಿಟೀಸ್ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ.
ಧನ್ಯವಾದ ಕಿರಣ್ ಮಾಹಿತಿಗಾಗಿ.